ಪ್ರಾಣಿಗಳು ಅಥವಾ ಮನುಷ್ಯರ ಹತ್ರ ಬಂದರೆ ಅಲ್ರಾಮ್ ಬಡ್ಕೊಳ್ಳುತ್ತೆ ಸರ್. ಹಲೋ, ಯಾರದು? ತೋಟ ತೋಟಕ್ಕೆ ಯಾರು ಬಂದಿರೋದು? ಈ ಥರ ಮಾತಾಡ್ಬೋದು ಸರ್. ನೀವು ಮಾತಾಡೋದು ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ. ಜೊತೆಗೆ ಕ್ಯಾಮ್ರಾದಲ್ಲಿ ಕ್ಯಾಮ್ರಾದಲ್ಲಿ ನಿಂತಿರೋರು ಯಾರಾದರೂ ಮಾತಾಡಿದ್ರೆ ಅವ್ರು ಮಾತಾಡೋದು ನಿಮ್ಮ ಮೊಬೈಲಲ್ಲಿ ಕೇಳಿಸುತ್ತೆ ಸರ್. ನಮಸ್ಕಾರ ಸರ್, ನನ್ನ ಹೆಸರು ಮದನ್ ಅಂತ, ಶಿವಮೊಗ್ಗ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕು. ಈ ವಿರಾಮ್ ಸೋಲಾರ್ ಸೊಲ್ಯೂಷನ್ನಿಂದ ನಾವು ಈ ಸೋಲಾರ್ ಸಿ ಸಿ ಕ್ಯಾಮ್ರಾವನ್ನು ಎಲ್ಲ ಕಡೆ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ ಸರ್. ಇದು ಸಾಕು ಎಲ್ಲ ರೈತರಿಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಪ್ರಾಡಕ್ಟ್ ಆಗಿದೆ ಸರ್. ಇದನ್ನು ನೀವು ಎಲ್ಲಿ ಬೇಕಾದ್ರೂ ಇನ್ಸ್ಟಾಲ್ ಮಾಡ್ಬೋದು. ಗದ್ದೆಯಲ್ಲಾಗಲಿ, ತೋಟದಲ್ಲಾಗಲಿ, ಮನೆಯಲ್ಲಾಗಲಿ, ಅಥವಾ ಕನ್ಸ್ಟ್ರಕ್ಷನ್ ಆಗುವಂಥ ಸೈಟ್ಗಳಲ್ಲಾಗಲಿ ಎಲ್ಲಿ ಬೇಕಾದರೂ ಇನ್ಸ್ಟಾಲೇಷನ್ ಮಾಡ್ಬೋದು. ಫೋರ್ ಮೆಗಾ ಪಿಕ್ಸೆಲ್ ಕ್ಯಾಮ್ರಾ ಬರುತ್ತೆ. ಇದರಲ್ಲಿ ಸಿಂಗಲ್ ಮತ್ತು ಡ್ಯೂಯಲ್ ಲೆನ್ಸ್ ಕ್ಯಾಮ್ರಾ ಇರುತ್ತೆ ಸರ್. ಇದು ನಿಮಗೆ ಟೂ ವೇ ಸ್ಪೀಕರ್ ಇರುತ್ತೆ. ಉದಾಹರಣೆಗೆ ನೀವು ಇದಕ್ಕೆ ನಾವು ಸಿಮ್ಮು ಮತ್ತು ಮೆಮೊರಿ ಕಾರ್ಡನ್ನು ಅಡಿಷ್ನಲ್ ಆಗಿ ಹಾಕಬೇಕಾಗತ್ತೆ. ಅದು ಕೂಡ ನಾವು ಇವರಿಗೆ ಯಾರಿಗೆ ನಮ್ಮ ಕಸ್ಟಮರ್ಸ್ಗಳಿಗೆ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇರ್ತೀವಿ ಕೊಡ್ತಾ ಇದ್ದೀವಿ. ಇದೇನು ಅಂತಂದರೆ ಟೂ ವೇ ಸ್ಪೀಕರ್ ಇರುತ್ತೆ ಸರ್. ನೀವು ಉದಾಹರಣೆಗೆ ಈಗ ತೋಟಕ್ಕೆ ಇದನ್ನು ಇನ್ಸ್ಟಾಲ್ ಮಾಡಿದ್ದೀರಾ, ತೋಟದಲ್ಲಿ ಯಾವುದೋ ಮೂಲೆಯಲ್ಲಿ ಕ್ಯಾಮ್ರಾವನ್ನು ಹಾಕಿದ್ದೀರಾ, ಸೊ ಹೊರಗಡೆ ನೀವು ಬೆಂಗಳೂರಲ್ಲೋ ಮಂಗಳೂರಲ್ಲೋ ಎಲ್ಲೋ ಹೊರಗಡೆ ಹೋಗಿರ್ತೀರಾ. ಆ ಸಂದರ್ಭದಲ್ಲಿ ಏನಾಗುತ್ತೆ, ನೀವು ನಿಮ್ಮ ಮೊಬೈಲಿಂದ ಈ ಕ್ಯಾಮ್ರಾ ಜೊತೆ ಮಾತಾಡ್ಬೋದು ಸರ್. ಅದು ಈ ಕ್ಯಾಮ್ರದ ಹತ್ರ ಯಾರಾದರೂ ಕೆಲಸ ಮಾಡ್ತಾಯಿದ್ರೆ ಅಥವಾ ಯಾರಾದರೂ ಕೆಲಸ ಮಾಡದೆ ಸೋಮಾರಿ ಥರ ಸುಮ್ಮನೆ ಕೂತ್ಕೊಂಡಿದ್ರೆ ಅವ್ರಿಗೆ ನೀವು ಇನ್ಫಾರ್ಮ್ ಮಾಡ್ಬೋದು, ಯಾಕಪ್ಪ ನೀನು ಸುಮ್ಮನೆ ಕೂತಿದ್ಯಾ, ಕೆಲಸ ಮಾಡುವಂತ ಕರೆದು ಇನ್ಫಾರ್ಮ್ ಮಾಡ್ಬೋದು. ಆ ಥರ ಒಂದು ಫ್ಯೂಚರ್ ಇದೆ. ಅದರ ಜೊತೆಗೆ ನಿಮಗೆ ಅಲ್ರಾಮ್, ಯಾರಾದರೂ ಹತ್ರ ಬಂದರೆ ಅಲ್ರಾಮು ಅಥವಾ ಪ್ರಾಣಿಗಳು ಅಥವಾ ಮನುಷ್ಯ ಯಾರಾದರೂ ಹತ್ರ ಬಂದರೆ ಅಲ್ರಾಮ್ ಬಡ್ಕೊಳ್ಳುತ್ತೆ ಸರ್. ಅಲ್ರಾಮ್ ಕೂಡ ನೀವು ಯಾವ ರೀತಿ ಬೇಕಾದ್ರೂ ಸೆಟ್ ಮಾಡ್ಬೋದು. ಇದರಲ್ಲಿ ಡಿಫಾಲ್ಟ್ ಅಲ್ರಾಮ್ ಕೂಡ ಇರುತ್ತೆ. ಜೊತೆಗೆ ನಾಯಿ ಬೊಗಳದ ಹಾಗೆ ಅಥವಾ ಬೇರೆ ಪ್ರಾಣಿಗಳು ಕೂಗದ ಹಾಗೆ ಆ ಥರ ಕೂಡ ನಾವು ಅಡ್ಜಸ್ಟ್ ಮಾಡ್ಕೋಬೋದು, ಆ ರೀತಿ ಇರುತ್ತೆ. ಆಮೇಲೆ ನೀವು ಡ್ಯೂಯಲ್ ಲೆನ್ಸ್ ಕ್ಯಾಮ್ರಾದಲ್ಲಿ ಏನಂದರೆ ನಿಮಗೆ ಟೆನ್ ಎಕ್ಸ್ ಝೂಮ್ ತಗೊಂಡು ನೀವು ಮೊಬೈಲಲ್ಲೇ ಝೂಮ್ ಮಾಡಿ ನೋಡ್ಬೋದು. ಜೊತೆಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ರೊಟೇಟ್ ಆಗುತ್ತೆ ಸರ್ ಈ ಕ್ಯಾಮ್ರಾ. ಮಳೆಗಾಲದಲ್ಲೆಲ್ಲ ಯಾವ ರೀತಿ ವರ್ಕ್ ಆಗುತ್ತೆ ಇದು ಅಂತ ಕೇಳ್ತಾರೆ. ಸೊ ಸರ್, ಇದು ಮಳೆಗಾಲದಲ್ಲೂ ಕೂಡ ಇದು ಸಿ ಸಿ ಕ್ಯಾಮ್ರಾ ವರ್ಕ್ ಆಗುತ್ತೆ. ಇದಕ್ಕೆ ಬಿಸಿಲು ಬೇಕಾಗಿಲ್ಲ, ಸೂರ್ಯನ ಬೆಳಕಿದ್ರೆ ಸಾಕು ಸರ್. ಆ ಬೆಳಕಲ್ಲಿ ಇದು ಚಾರ್ಜ್ ಆಗುತ್ತೆ, ಹಗಲು ಚಾರ್ಜ್ ಆಗಿ ರಾತ್ರಿ ನಿಮಗೆ ವರ್ಕ್ ಆಗುತ್ತೆ. Totally twenty four into seven ಈ ಕ್ಯಾಮ್ರಾ ನಿಮಗೆ ಕೆಲಸ ಮಾಡುತ್ತೆ ಸರ್. ನೈಟ್ ಇದು ಕಲರ್ ವಿಷನೇ ಇರುತ್ತೆ ಸರ್. ಈಗ ಡೇಲಿ ಯಾವ ಥರ ಇರುತ್ತೋ ಅದೇ ರೀತಿ ಕಲರ್ ವಿಷನೇ ನೈಟ್ ಇರುತ್ತೆ. ಸೊ ತುಂಬ ಚೆನ್ನಾಗಿ ಕ್ಲಾರಿಟಿ ಇದೆ ಸರ್. ಸಾಕಷ್ಟು ಜನ ನಮ್ಮ ಕಸ್ಟಮರ್ಸ್ ರಿವ್ಯೂಸ್ ಎಲ್ಲ ಹಾಕ್ತಾ ಇರ್ತಾರೆ ಸರ್. ಇದು ನಿಮಗೆ ಸಿಂಗಲ್ ಲೆನ್ಸ್ ಆದರೆ ಒಂದು ಅರವತ್ತರಿಂದ ಒಂದು ಎಪ್ಪತ್ತು ಮೀಟರ್ ತನಕ ಕವರೇಜ್ ಆಗುತ್ತೆ ಸರ್. ಅದೇ ನೀವು ಡ್ಯೂಯಲ್ ಲೆನ್ಸ್ ತೊಗೊಂಡ್ರೆ ಒಂದು ಒನ್ ಏಯ್ಟಿ ಮೀಟರ್ ತನಕ ಕವರ್ ಮಾಡುತ್ತೆ ಸರ್. ಸೊ ಆ ಡಿಫ್ರೆನ್ಸ್ ಇರುತ್ತೆ. ಜೊತೆಗೆ ಅದರಲ್ಲಿ ಟೆನ್ ಎಕ್ಸ್ ಝೂಮ್ ಮಾಡ್ಬೋದು ಸರ್. ನಿಮಗೆ ಒಂದು ಯಾವುದಾದ್ರೂ ಪ್ರಾಣಿ ಬಂತು ಅಂದರೆ ಪ್ರಾಣಿನ ಹತ್ತಿರದಲ್ಲಿ ನೀವು ಝೂಮ್ ಮಾಡುವಂಥ ಆಪ್ಷನ್ ಕೂಡ ಅದರಲ್ಲಿರುತ್ತೆ ಸರ್. ಹಾಗಿದ್ರೆ ಇದಕ್ಕೂ ಮತ್ತು ಅದಕ್ಕೂ ಏನು ಭಾಳ ಏನು ರೇಟ್ ಡಿಫ್ರೆನ್ಸ್ ಏನಿರಲ್ಲ ಸರ್. ನಾವು ತೀರಾ ನಮ್ಮ ಎಲ್ಲ ಕಸ್ಟಮರ್ಗಳಿಗೂ ಅನುಕೂಲ ಆಗಲಿ ಅಂತೇಳಿ ತುಂಬ ಬೆಸ್ಟ್ ಪ್ರೈಸಲ್ಲೇ ನಾವು ಇದನ್ನು ಮಾರ್ಕೆಟಿಂಗ್ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಸರ್ ತುಂಬ ಈಸಿ ಸರ್, ಚಿಕ್ಕ ಮಕ್ಕಳು ಕೂಡ ಇನ್ಸ್ಟಾಲ್ ಮಾಡ್ಬೋದು ಇದನ್ನು. ನಾವು ಇವರಿಗೆ ಅವರಿಗೆ ಒಂದು ಡೆಮೋ ವೀಡಿಯೋವನ್ನು ಕಳಿಸ್ಕೊಡ್ತೀವಿ ಕಸ್ಟಮರ್ಗೆ. ಅವರು ಇನ್ಸ್ಟಾಲ್ ಮಾಡಿ ಅವರೇ ಇನ್ಸ್ಟಾಲ್ ಮಾಡ್ಕೋತೀನಿ ಅಂದರೆ ಅವ್ರು ಇನ್ಸ್ಟಾಲ್ ಮಾಡ್ಕೋಬೋದು. ಇಲ್ಲ ನಮ್ಮಿಂದನೇ ನಮ್ಮ ಟೆಕ್ನಿಷಿಯನ್ ಹೋಗಿ ಇನ್ಸ್ಟಾಲ್ ಮಾಡ್ಕೊಡ್ಬೇಕು ಅಂದರೆ ನಾವು ಕೂಡ ಅವ್ರ ಅವ್ರ ಮನೆ ಬಾಗಿಲಿಗೆ ಹೋಗಿ ಇನ್ಸ್ಟಾಲ್ ಮಾಡ್ಕೊಟ್ಟು ಬರ್ತೀವಿ ಸರ್. ಜೊತೆಗೆ ಎರಡು ವರ್ಷ ವ್ಯಾರಂಟಿ ಇರುತ್ತೆ ಸರ್. ಎರಡು ವರ್ಷದಲ್ಲಿ ಏನೇ ಪ್ರಾಬ್ಲಮ್ ಅಂದರೂ ಕೂಡ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಡ್ತೀವಿ ಸರ್. ಇಲ್ಲಿ ನಮಗೆ ಗೊತ್ತ ಯಾವುದೇ ಒಂದು ಕಂಪ್ನಿಯವರು ಕೂಡ ನಿಮಗೆ ವ್ಯಾರಂಟಿ ಕೊಡ್ತಾರೆ ಹೊರತು ಪೀಸ್ ಟು ಪೀಸ್ ಯಾರು ಚೇಂಜ್ ಮಾಡ್ಕೊಳ್ಳಲ್ಲ ಸರ್. ನಾವು ನಮ್ಮ ಕಸ್ಟಮರ್ಗೋಸ್ಕರ ಪೀಸ್ ಟು ಪೀಸ್ ಹೊಸ ಪೀಸನ್ನೇ ಅವ್ರಿಗೆ ಕೊಡ್ತೀವಿ ಸರ್. ಮ್ಯಾನುಫ್ಯಾಕ್ಚರ್ನ ಡಿಫಾಲ್ಟ್ ಆಯಿತು ಅಂತಂದರೆ ಹೊಸ ಪೀಸನ್ನೇ ಕೊಡ್ತೀವಿ ಸರ್ ಅವರಿಗೆ. ಎಲ್ಲ ಕಡೆ ರೈತರು ಹೋಗಿ ಕಾವಲಿಗಾರ ವಾಚ್ಮ್ಯಾನ್ಗಳನ್ನಾಗಲಿ ಸೆಕ್ಯೂರಿಟಿಗಳನ್ನಾಗಲಿ ಇಡೋಕ್ಕಾಗಲ್ಲ. ಸೊ ಈಗ ಅಡಿಕೆ ಈಗ ಅಡಿಕೆ ಸೀಸನ್ ನಡೀತಾ ಇದೆ. ಕೆಲವು ಕಡೆ ಅಡಿಕೆ ಒಣಸಿರ್ತಾರೆ, ಕೆಲವರು ಅಡಿಕೆ ಕಡೆ ಅಡಿಕೆ ರಾಶಿ ಕಡೆ ಮೂಟೆ ಹಾಕಿರ್ತಾರೆ, ಇನ್ನು ಕೆಲವರು ಜೋಳನ ಒಂದು ಕಡೆ ರಾಶಿ ಹಾಕಿರ್ತಾರೆ.
ಕಳ್ಳರು ಬಂದು ಕದಿಯುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಸೊ ಆ ಕಾರಣಕ್ಕೆ ಈ ಒಂದು ಕ್ಯಾಮ್ರಾ ಅವರು ಹಾಕೊಳ್ಳೋದ್ರಿಂದ ಅವರು ನಿಶ್ಚಿಂತೆಯಿಂದ ಮಲಗ್ಬೋದು ಸರ್. ಮಲೆನಾಡು ಭಾಗದಲ್ಲಿ ಏನಾಗುತ್ತೆ, ಟ್ವೆಂಟಿ ಫೋರ್ ಅವರ್ಸ್ ನಿಮಗೆ ಕರೆಂಟ್ ಇರೋದಿಲ್ಲ. ಬೇರೆ ಸಿ ಸಿ ಕ್ಯಾಮ್ರಾ ಆದರೆ ಕರೆಂಟ್ ಇದ್ದಾಗ ಮಾತ್ರ ನಿಮಗೆ ರೆಕಾರ್ಡ್ ಆಗುತ್ತೆ, ಬೇರೆ ಆಪ್ಷನ್ ಇರೋದಿಲ್ಲ. ಅಥವಾ ಬ್ಯಾಟ್ರಿ ಇರುತ್ತೆ, ಅದು ಬ್ಯಾಟ್ರಿ ಆದರೂ ಚಾರ್ಜ್ ಆಗಬೇಕಾಗುತ್ತೆ. ಇದು ಸೋಲಾರ್ ಆಗಿರೋದ್ರಿಂದ ನಿಮಗೆ ಎಲೆಕ್ಟ್ರಿಸಿಟಿ ಅವಶ್ಯಕತೆನೇ ಇಲ್ಲ ಸರ್. ಸರ್ ಇದು ವಾಟರ್ ಪ್ರೂಫ್ ಸರ್. ಇದು I P sixty six ಇದ್ರಲ್ಲಿ ಮಾಡಿರುವಂಥದ್ದು, ವಾಟರ್ ಪ್ರೂಫ್ ಆಗಿರುತ್ತೆ. ಎಷ್ಟೇ ಮಳೆ ಬಂದು ಏನೇ ನೀರು ಬಿದ್ದರೂ ಕೂಡ ಈ ನೀರು ಈ ಕ್ಯಾಮ್ರಾದಲ್ಲಿ ನಿಂತ್ಕೊಳ್ಳೋದಿಲ್ಲ ಸರ್. ಅದು ಡ್ರೈ ಆಗಿ ಹೋಗ್ಬಿಡುತ್ತೆ. ಅಥವಾ ಜಾರ್ ಹೋಗಿ ಕೆಸಿನ ಕೆಸಿನ ಎಲೆ ಮೇಲೆ ನೀರು ಬಿಟ್ಟಾಗ ಹೇಗೆ ಹೋಗುತ್ತೋ ಅದೇ ರೀತಿ ನೀರು ಇದ್ರ ಮೇಲೆ ಬಿದ್ದಾಗ ನೀರು ಹೋಗ್ಬಿಡುತ್ತೆ ಸರ್. ಅದೇನು ನಿಮಗೆ ರೆಕಾರ್ಡ್ ಕ್ಯಾಮ್ರಾ ಏನು ವೀಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ನೆಟ್ವರ್ಕ್ ಇರೋ ಜಾಗದಲ್ಲಿ ಹಾಕ್ಕೊಂಡ್ರೆ ನೀವು ಮೊಬೈಲಲ್ಲಿ ಲೈವ್ ವೀಡಿಯೋ ನೋಡ್ಬೋದು ಸರ್. ನೆಟ್ವರ್ಕ್ ಇಲ್ಲದೇ ಇರೋ ಜಾಗದಲ್ಲಿ ನೀವು ಹಾಕ್ಕೊಂಡ್ರೆ ಲೈವ್ ಮೊಬೈಲಲ್ಲಿ ನೋಡ್ಲಿಕ್ಕೆ ಆಗಲ್ಲ ಸರ್. ಅಷ್ಟೇ ಡಿಫ್ರೆನ್ಸ್, ಮತ್ತೇನೂ ಇಲ್ಲ. ರೆಕಾರ್ಡ್ ಆಗೋದಾಗ್ತಾ ಇರುತ್ತೆ. ಅದ್ರಲ್ಲಿ ಏನೇನೋ ಸಿ ಸಿ ಕ್ಯಾಮ್ರಾದಲ್ಲಿ ಏನು ರೆಕಾರ್ಡ್ ಆಗಬೇಕು, ಏನು ಕಳ್ಳರು ಬಂದಾಗ ಏನು ಅಲಾರಾಮ್ ಮಾಡ್ಕೋಬೇಕು ಎಲ್ಲವೂ ಆಗುತ್ತೆ ಸರ್. ಬಟ್ ಮೊಬೈಲಲ್ಲಿ ಲೈವ್ ನೋಡಬೇಕು ಅಂತಂದರೆ ನಿಮಗೆ ನೆಟ್ವರ್ಕ್ ಅಟ್ಲೀಸ್ಟ್ ಒಂದು ಪಾಯಿಂಟ್ ಆದರೂ ನೆಟ್ವರ್ಕ್ ಇರಲೇಬೇಕು ಸರ್. ಜೊತೆಗೆ ಯಾರಾದರೂ ಬಂದರೆ ಸರ್, ಅದೇ ಕಳ್ಳರು ಅಥವಾ ಯಾರಾದರೂ ಬಂದರೆ ಈ ಥರ ಸೈರನ್ ಬಡ್ಕೊಳ್ಳೋಕೆ ಶುರು ಆಗುತ್ತೆ ಸರ್. ಇದು ಈ ಥರ ಬಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಒಂದು ಇಲ್ಲಿ ನಿಮಗೆ ಇಲ್ಲಿ ಗೊತ್ತಾಗುತ್ತೆ, ಜೊತೆ ನಿಮ್ಮ ಮೊಬೈಲಲ್ಲಿ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ. ಜೊತೆಗೆ ಬಂದಂಥವ್ರು ಕೂಡ ಏನೋ ಕಳ್ತನಕ್ಕೆ ಬಂದರೆ ಅವ್ರು ತಕ್ಷಣ ಹೆದರ್ಕೊಂಡು ಹೋಗ್ಬಿಡ್ತಾರೆ ಸರ್. ಸರ್ ಈಗ ನೀವು ಕ್ಯಾಮ್ರಾ ತೋಟದಲ್ಲಿ ಅಥವಾ ಎಲ್ಲೋ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಅಥವಾ ಮನೇಲಿ ಇನ್ಸ್ಟಾಲ್ ಮಾಡಿರ್ತೀರಾ, ನೀವು ಹೊರಗಡೆ ಎಲ್ಲ ಹೋಗಿರ್ತೀರಾ ಸರ್, ಮಂಗಳೂರು ಬೆಂಗಳೂರು ಹೋಗಿರ್ತೀರಾ. ಆಗ ನೀವು ನಿಮ್ಮ ಮೊಬೈಲಿಂದ ಸರ್ ಕನೆಕ್ಟ್ ಮಾಡಿಕೊಂಡು ಕ್ಯಾಮ್ರಕ್ಕೆ, ಹಲೋ ಯಾರದು ತೋಟಕ್ಕೆ ತೋಟಕ್ಕೆ ಯಾರು ಬಂದಿರೋದು ಈ ಥರ ಮಾತಾಡ್ಬೋದು ಸರ್. ನೀವು ಮಾತಾಡೋದು ಕ್ಯಾಮ್ರಾದಲ್ಲಿ ಕೇಳಿಸುತ್ತೆ. ಜೊತೆಗೆ ಕ್ಯಾಮ್ರಾದಲ್ಲಿ ಕ್ಯಾಮ್ರಾದಲ್ಲಿ ನಿಂತಿರೋರು ಯಾರಾದರೂ ಮಾತಾಡಿದ್ರೆ ಅವ್ರು ಮಾತಾಡೋದು ನಿಮ್ಮ ಮೊಬೈಲಲ್ಲಿ ಕೇಳಿಸುತ್ತೆ ಸರ್. ಸಿಂಗಲ್ ಲೆನ್ಸ್ ಸರ್ ಇದು. ನಮ್ಮಲ್ಲಿ ಎರಡು ಥರ ಪ್ರಾಡಕ್ಟ್ ಇದೆ, ಒಂದು ಸಿಂಗಲ್ ಲೆನ್ಸ್ ಮತ್ತು ಡಬಲ್ ಲೆನ್ಸ್ ಇದೆ. ನಾನೀಗ ಹೇಳಿದ್ದು ನಿಮಗೆ ಸಿಂಗಲ್ ಲೆನ್ಸಿಂದ ಪ್ರೈಸ್ ಹೇಳಿದ್ದೆ. ಡಬಲ್ ಲೆನ್ಸ್ ಬೇಕು ಅಂತಂದರೆ ಚಾರ್ಜಸ್ ಆಗುತ್ತೆ.